ಸಂಸ್ಕೃತಿವಾದಿಗಳು. ವರ್ತಕ ಅಥವಾ ವ್ಯಾಪಾರಿಯನ್ನು ಸೂಚಿಸುವ ಪರದ ಅಥವಾ ಹರದ ಎಂಬ ಪದವು ಒಂದು ಶಾಸನದಿಂದ ಸ್ಪಷ್ಟವಾಗುತ್ತದೆ. ಆದರೆ ಸಮಾಜವು ಸಾಮಾಜಿಕ ನಿರ್ಬಂಧಗಳಿಂದ ಮುಕ್ತವಾಗಿರಲಿಲ್ಲ. ಇದು ವಿಶೇಷವಾಗಿ ಆಹಾರ ಮತ್ತು ವಿವಾಹದ ವಿಷಯಗಳಲ್ಲಿ ಸತ್ಯವಾಗಿತ್ತು. ವಾಸ್ತವವಾಗಿ ವ್ಯಕ್ತಿ ಅಥವಾ ಗುಂಪಿನ ಹಕ್ಕುಗಳಿಗಿಂತ ಒಬ್ಬರ ಸ್ಥಾನಮಾನಕ್ಕೆ ಸಂಬಂಧಿಸಿದ ಕರ್ತವ್ಯಗಳ ನಿರ್ವಹಣೆಯ ಮೇಲೆ ಒತ್ತು ನೀಡಲಾಗಿತ್ತು. ಮಹಿಳೆಯರಿಗೆ ಸಮಾಜದಲ್ಲಿ ಗೌರವದ ಸ್ಥಾನವನ್ನು ನೀಡಲಾಯಿತು. ಸಾಮಾನ್ಯ ಮಟ್ಟದಲ್ಲಿ ಮಹಿಳೆಯರ ಸ್ಥಾನಮಾನ ಮತ್ತು ಸ್ಥಾನದ ಬಗ್ಗೆ ಅಂದಾಜು ಮಾಡಲು ನಮ್ಮ ಮೂಲಗಳು ಸಹಾಯಕವಾಗಿಲ್ಲ. ಉನ್ನತ ಸಾಮಾಜಿಕ ಸ್ಥಾನಮಾನದ ಮಹಿಳೆಯರಂತೆ ಅವರು ಯಾವುದೇ ಸಾಮಾಜಿಕ ನಿರ್ಬಂಧಗಳಿಂದ ಬಳಲುತ್ತಿಲ್ಲ ಎಂದು ಊಹಿಸಬಹುದು. ಆದರೆ ರಾಜಮನೆತನದ ರಾಜಕುಮಾರಿಯರು ಸಾಹಿತ್ಯ ಮತ್ತು ಲಲಿತಕಲೆಗಳಲ್ಲಿ ಆಸಕ್ತಿ ಹೊಂದಿದ್ದರು. ವಿಕ್ರಮಾದಿತ್ಯ ರ ಸಹೋದರ ಚಂದ್ರಾದಿತ್ಯನ ಪತ್ನಿ ವಿಜಯಭಟ್ಟಾರಿಕಾ, ಕಡಿಮೆ ಖ್ಯಾತಿಯ ಕವಯಿತ್ರಿಯಾಗಿದ್ದು, ಅವರು ಸಾಹಿತ್ಯ ವಲಯಗಳಿಂದ ಪ್ರಶಂಸೆಯನ್ನು ಗಳಿಸಿದರು. ಕೆಲವರು ದಾನಕ್ಕೆ ಮೀಸಲಾಗಿದ್ದರು. ಉದಾಹರಣೆಗೆ, ವಿಜಯಾದಿತ್ಯನ ತಂಗಿ, ರಾಜಕುಮಾರಿ ಕುಂಕುಮಾದೇವಿ, ಮತ್ತು ಚಾಲುಕ್ಯ ಕುಟುಂಬದೊಂದಿಗೆ ಸಂಪರ್ಕ ಹೊಂದಿದ್ದ ಧರ್ಮನಿಷ್ಠ ಮಹಿಳೆಯರಾದ ವಿಜಯಭಟ್ಟಾರಿಕಾ ಸ್ವತಂತ್ರವಾಗಿ ಅಥವಾ ಅವರಿಗೆ ಧರ್ಮನಿಷ್ಠೆ ಮತ್ತು ದತ್ತಿ ಸೃಷ್ಟಿಯಲ್ಲಿ ಆಸಕ್ತಿ ವಹಿಸಿ ಅನುದಾನಗಳನ್ನು ನೀಡಿದರು. ಹೈಹಯ ರಾಜಕುಮಾರಿ ಮತ್ತು ಎರಡನೇ ವಿಕ್ರಮಾದಿತ್ಯನ ರಾಣಿ ಲೋಕಮಹಾದೇವಿ ಪಟ್ಟದಕಲ್ನಲ್ಲಿ ದೇವಾಲಯವನ್ನು ನಿರ್ಮಿಸಿದರು. ರಾಜಕುಮಾರಿ ಕುಂಕುಮಾದೇವಿ ಗುಡಿಗೆರೆಯಲ್ಲಿ ಬಸದಿಯ ನಿರ್ಮಾಣದಲ್ಲಿ ವೈಯಕ್ತಿಕ ಆಸಕ್ತಿ ವಹಿಸಿದರು. ಕುಹುದಿನಗರದಲ್ಲಿ ಶಿಬಿರದಲ್ಲಿದ್ದಾಗ ಬ್ರಾಹ್ಮಣ ವಿದ್ವಾಂಸರಿಗೆ ಅನುದಾನವನ್ನು ಮಂಜೂರು ಮಾಡುವಂತೆ ಅವಳು ತನ್ನ ಸಹೋದರನನ್ನು ಮನವೊಲಿಸಿದಳು. ರಾಜಮನೆತನದ ಮಹಿಳೆಯರು ಆ ದಿನದ ಆಡಳಿತದಲ್ಲಿ ಭಾಗವಹಿಸುತ್ತಿದ್ದರು. ರಾಜಕುಮಾರಿ ಕುಂಕುಮಾದೇವಿ ತನ್ನ ಸಹೋದರನೊಂದಿಗೆ ಯುದ್ಧ ಶಿಬಿರದಲ್ಲಿದ್ದಳು. ವಿಜಯಾದಿತ್ಯನ ದಿನಾಂಕವಿಲ್ಲದ ಶಾಸನವು ಲೋಕಕಾಂತಿಕಮಹಾದೇವಿಯನ್ನು ಕುರುತ್ತಕುಂಟದ ಆಡಳಿತಾಧಿಕಾರಿಯಾಗಿ ಉಲ್ಲೇಖಿಸುತ್ತದೆ. ಲೋಕಮಹಾದೇವಿಯೊಂದಿಗೆ ಅವಳನ್ನು ಗುರುತಿಸಿದರೆ. ಈ ಉಲ್ಲೇಖವು ಆಡಳಿತದಲ್ಲಿ ರಾಣಿಯ ಸಕ್ರಿಯ ಹಸ್ತಕ್ಷೇಪವನ್ನು ಸೂಚಿಸುತ್ತದೆ. ಸಿ ಗಣಿಕರು ಅಥವಾ ವೇಶ್ಯೆಯರು ಸಾಮಾಜಿಕ ಜೀವನದಲ್ಲಿ ಗುರುತಿಸಲ್ಪಟ್ಟ ಸ್ಥಾನವನ್ನು ಹೊಂದಿದ್ದರು. ಅವರು ಸಂಗೀತ, ನೃತ್ಯ ಮತ್ತು ನಾಟಕಗಳಲ್ಲಿ ಪ್ರವೀಣರಾಗಿದ್ದರು. ಅವರು ದಾನಗಳಲ್ಲಿಯೂ ಭಾಗವಹಿಸಿದರು. ವಿಜಯಾದಿತ್ಯನ ಪ್ರೀತಿಯ ಪ್ರೇಯಸಿ, ವಿನಪೋಟಿಗಲ್. ಮಹಾಕೂಟದಲ್ಲಿ ಹಿರಣ್ಯ ಗರ್ಭವನ್ನು ಪ್ರದರ್ಶಿಸಿದರು ಮತ್ತು ಬೆಳ್ಳಿಯ ಛತ್ರಿಯೊಂದಿಗೆ ಮಾಣಿಕ್ಯಗಳನ್ನು ಹೊಂದಿರುವ ಪೀಠವನ್ನು ದೇವರಿಗೆ ಅರ್ಪಿಸಿದರು. ಮತ್ತೊಬ್ಬ ಪ್ರಸಿದ್ಧ ವೇಶ್ಯೆಯರಾದ ಚಲಬ್ಬೆ, ವಿಜಯೇಶ್ವರ ದೇವಾಲಯದಲ್ಲಿ ಮೂರು ಸ್ತಂಭಗಳನ್ನು ದಾನ ಮಾಡಿದರು. ಮತಿಬೋಧಮ್ಮ ಎರಡು ಸ್ತಂಭಗಳನ್ನು ನಿರ್ಮಿಸಲು ಕೊಡುಗೆ ನೀಡಿದರು. ನಲವತ್ನಾಲ್ಕು ವೇಶ್ಯೆಯರನ್ನು ಅವರ ಸಾರ್ವಜನಿಕ ದಾನಗಳಿಗಾಗಿ ಗ್ರಾಮಸ್ಥರು ಗೌರವಿಸಿದರು. ಜನರ ಸಾಮಾನ್ಯ ಪಾತ್ರಕ್ಕೆ ಸಂಬಂಧಿಸಿದಂತೆ, ಚೀನೀ ಬೌದ್ಧ ಯಾತ್ರಿಕರು ಹೀಗೆ ಹೇಳುತ್ತಾರೆ, ನಿವಾಸಿಗಳು ಹೆಮ್ಮೆಪಡುತ್ತಿದ್ದರು, ಉತ್ಸಾಹಭರಿತರಾಗಿದ್ದರು ಮತ್ತು ಯುದ್ಧೋಚಿತರಾಗಿದ್ದರು.
ಉಪಕಾರಗಳಿಗೆ ಕೃತಜ್ಞರಾಗಿದ್ದರು ಮತ್ತು ತಪ್ಪುಗಳಿಗೆ ಸೇಡು ತೀರಿಸಿಕೊಳ್ಳುತ್ತಿದ್ದರು, ಸಂಕಷ್ಟದಲ್ಲಿರುವ ಯಾಚಕರ ಕಡೆಗೆ ಸ್ವಯಂ ತ್ಯಾಗ ಮಾಡುತ್ತಿದ್ದರು ಮತ್ತು ಅವರನ್ನು ಅವಮಾನಕರವಾಗಿ ನಡೆಸಿಕೊಂಡ ಯಾರೊಂದಿಗಾದರೂ ಸಾವಿಗೆ ಕರುಣಾಜನಕರಾಗಿದ್ದರು. ನಲವತ್ತೈದು ಇದನ್ನು ಗಮನಾರ್ಹವಾಗಿ ಉಲ್ಲೇಖಿಸಲಾಗಿದೆ, ಬಹುತೇಕ ಇದೇ ರೀತಿಯ ಪದಗಳಲ್ಲಿ ಕ್ರಿ. ಶ. ಏಳನೇ ಶತಮಾನದ ಶಿಲಾಶಾಸನವು ಸ್ಕುವಿ ಎಂಬ ಪದವನ್ನು "ಒಳ್ಳೆಯವರಿಗೆ ಒಳ್ಳೆಯದು, ಸಿಹಿಯಾದವರಿಗೆ ಸಿಹಿ ಆದರೆ ಶತ್ರುಗಳಿಗೆ ಮಾರಕ" ಎಂದು ಚಿತ್ರಿಸುತ್ತದೆ. ಚಾಲುಕ್ಯರ ಕಾಲದಲ್ಲಿ ಕರ್ನಾಟಕವು ಮುಖ್ಯವಾಗಿ ಕೃಷಿ ದೇಶವಾಗಿದ್ದು, ಹೇರಳವಾದ ಗ್ರಾಮೀಣ ವಸಾಹತುಗಳನ್ನು ಹೊಂದಿತ್ತು. ಗ್ರಾಮೀಣ ಆರ್ಥಿಕತೆಯು ರೈತ ಮಾಲೀಕರ ಸಮುದಾಯಗಳ ಸುತ್ತ ಕೇಂದ್ರೀಕೃತವಾಗಿತ್ತು. ಮಣ್ಣಿನ ಫಲವತ್ತತೆಗೆ ಅನುಗುಣವಾಗಿ ಭೂಮಿಯನ್ನು ಕಪ್ಪು ಮತ್ತು ಕೆಂಪು ಭೂಮಿ, ತೇವಾಂಶವುಳ್ಳ ಭೂಮಿ, ತೋಟದ ಭೂಮಿ, ಪಾಳುಭೂಮಿ ಎಂದು ವರ್ಗೀಕರಿಸಲಾಯಿತು. ಕಾರ್ಪೊರೇಟ್ ಆಧಾರದ ಮೇಲೆ ಕೈಗಾರಿಕೆಗಳನ್ನು ಸಂಘಟಿಸಲಾಯಿತು. ಒಳನಾಡು ಮತ್ತು ವಿದೇಶಿ ವ್ಯಾಪಾರವು ಪ್ರವರ್ಧಮಾನಕ್ಕೆ ಬಂದಿತು. ಚೀನಾ ಮತ್ತು ಇತರ ದೇಶಗಳೊಂದಿಗೆ ವ್ಯಾಪಾರದ ಉಲ್ಲೇಖ ನಮ್ಮಲ್ಲಿದೆ. ಕಲ್ಯಾಣ, ಮಂಗಾರುಟ್ ಮಂಗಳೂರು ಮತ್ತು ಮಾಲೆಯಂತಹ ಪಶ್ಚಿಮ ಕರಾವಳಿಯ ಬಂದರುಗಳು ವ್ಯಾಪಾರದ ಪ್ರಮುಖ ಕೇಂದ್ರಗಳಾಗಿದ್ದವು. ಚಾಲುಕ್ಯರ ಕಾಲದ ಶಾಸನಗಳು ವಿವಿಧ ಸ್ಥಳೀಯ ತೂಕ ಮತ್ತು ಅಳತೆಗಳನ್ನು ಉಲ್ಲೇಖಿಸುತ್ತವೆ. ಅವುಗಳಲ್ಲಿ ಮಾನ ಹನ್ನೊಂದು ಪಾಯಿಂಟ್ ಎರಡು ಕೆಜಿ, ಪೆರು ಹದಿನೇಳು ಪಾಯಿಂಟ್ ಎರಡು ಎಂಟು ಕೆಜಿ, ವೀಸಾ ಐದು ಸೀರ್ಗಳು ಮತ್ತು ಭಂಡಪೇರುಗಳನ್ನು ಉಲ್ಲೇಖಿಸಬಹುದು. ರಾಜ ಮಾನ ಒಂದು ಪ್ರಮಾಣಿತ ಅಳತೆಯಾಗಿತ್ತು. ಮಟ್ಟಾರ ಅಥವಾ ಮಟ್ಟಾಲ, ನಾಲ್ಕು ಅಥವಾ ಐದು ಎಕರೆ, ಮತ್ತು ನಿವರ್ತನವು ಭೂ ಅಳತೆಗಳಾಗಿದ್ದವು. ಧರ್ಮ. ಯುವಾನ್ ಚ್ವಾಂಗ್ ಅವರ ಅವಲೋಕನಗಳು, ಧರ್ಮದ ಕ್ಷೇತ್ರದಲ್ಲಿ, ಮಹಾರಾಷ್ಟ್ರದ ಜನರು ಸಾಂಪ್ರದಾಯಿಕತೆಯನ್ನು ಭಿನ್ನಾಭಿಪ್ರಾಯದೊಂದಿಗೆ ಮುಂದುವರೆಸಿದರು, ಎಂದು ಸ್ಪಷ್ಟಪಡಿಸುತ್ತವೆ. ಅವರು ಬೌದ್ಧ ವಿಹಾರಗಳ ಅಸ್ತಿತ್ವವನ್ನು ಗಮನಿಸಿದರು. ಸುಮಾರು ಹತ್ತು ಸಾವಿರ ಪುರೋಹಿತರನ್ನು ಹೊಂದಿರುವ ಸುಮಾರು ನೂರು ಸಂಗಮಗಳಿವೆ. ಅವರು ದೊಡ್ಡ ಮತ್ತು ಸಣ್ಣ ವಾಹನ ಎರಡನ್ನೂ ಅಧ್ಯಯನ ಮಾಡುತ್ತಾರೆ. ಅವರು ದೇವತೆಗಳನ್ನು ಸಹ ಬಹಳ ಗೌರವಿಸುತ್ತಾರೆ ಮತ್ತು ಅನೇಕ ಪಂಥೀಯರು ಒಟ್ಟಿಗೆ ವಾಸಿಸುವ ಹಲವಾರು ನೂರು ದೇವಾಲಯಗಳಿವೆ. ಅಶೋಕನು ನಿರ್ಮಿಸಿದ ಐದು ಸ್ತೂಪಗಳ ಅಸ್ತಿತ್ವವನ್ನು ಅವರು ಗಮನಿಸಿದರು. ಬೌದ್ಧಧರ್ಮಕ್ಕೂ ಮುಂಚೆಯೇ ಜೈನ ಧರ್ಮವು ಕರ್ನಾಟಕವನ್ನು ಪ್ರವೇಶಿಸಿದ ಮೊದಲನೆಯದು. ಅದರ ಅನುಯಾಯಿಗಳಲ್ಲಿ ರಾಜ್ಯದ ಕೆಲವು ಗಣ್ಯರು ಮತ್ತು ಉನ್ನತ ಅಧಿಕಾರಿಗಳನ್ನು ಸೇರಿಸಲಾಯಿತು. ಐಹೊಳೆ ಶಾಸನಗಳ ಸಂಯೋಜಕ ರವಿಕೀರ್ತಿ ಜೈನರಾಗಿದ್ದರು. ಜೈನ ಧರ್ಮದ ಪ್ರವರ್ಧಮಾನ ಸ್ಥಿತಿಯು ಹಲವಾರು ಚಾಲುಕ್ಯ ಶಾಸನಗಳಿಂದ ದೃಢೀಕರಿಸಲ್ಪಟ್ಟಿದೆ. ಆದರೆ ಒಟ್ಟಾರೆಯಾಗಿ, ರಾಜಮನೆತನದ ಸದಸ್ಯರು ಪರಮಗಳ ಶೀರ್ಷಿಕೆಗಳಂತೆ ಶೈವ ಅಥವಾ ವೈಷ್ಣವ ಜೀವನ ವಿಧಾನಗಳ ಅನುಯಾಯಿಗಳಾಗಿದ್ದರು.